ಇದು ನಾವು ಅವರನ್ನ ಒಬ್ಬ ರಾಜಕೀಯ ನೇತಾರನ್ನಾಗಿ ನೋಡದೆ, ಒಬ್ಬ ಪಕ್ಷಾತೀತ ಪಕ್ಷದ ನಾಯಕರನ್ನಾಗಿ ನೋಡದೆ, ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಇವತ್ತು ಅವರ ಹುಟ್ಟುಹಬ್ಬದ ಆಚರಣೆಯನ್ನ ಮಾಡಬೇಕಾಗ್ಯದ, ಅದರಲ್ಲಿ ಭಾಗವಹಿಸಬೇಕಾಗ್ಯದ. ಯಾಕಂದ್ರೆ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಅವ್ರು ಬೆಳೆದಾರ ನಮ್ಮ ಸಾಹೇಬರು. ಇದೇ ನಮ್ಮದೇ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು ಚಿಗುರಾಗಿ ಹುಟ್ಟುಕೊಂಡಂಥವ್ರು ಅವರು. ಇವತ್ತ ಈ ದೇಶಕ್ಕೆ ಒಂದು ದೊಡ್ಡ ಹೆಮ್ಮರ ಬೃಹತ್ ಆಲದ ಮರವಾಗಿ ಅವರು ನಿಂತಿದ್ದಾರೆ, ಒಂದು ಶಕ್ತಿಯಾಗಿ. ಅವರು ಬರೀ ಕಲ್ಯಾಣ ಕರ್ನಾಟಕದ ನಾಯಕರಲ್ಲ, ಕರ್ನಾಟಕದ ನಾಯಕರಲ್ಲ, ಇಡೀ ದೇಶದ ಒಂದು ಶಕ್ತಿ ಅನ್ನುವಂಥದ್ದು ನಾವು ಇವತ್ತು ಬಹಳ ಖುಷಿಲಿಂದ ಹೇಳ್ಕೋಬೇಕಾಗ್ಯದ. ಇನ್ನು ಅವರ ಸಾಧನೆ ಕೆಲಸಗಳಂತ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಲಬುರಗಿದಾಗ ನಾವು ಯಾಕಡೆ ಯಾವ ದಿಕ್ಕಿಗೆ ಹೋದ್ರೂ ಕೂಡ ನಮ್ಮ ಸಾಹೇಬರು ಮಾಡಿರುವಂಥ ಅಭಿವೃದ್ಧಿ ಕೆಲಸಗಳು ನಾವು ನೋಡ್ತಾ ಇದ್ದೀವಿ. ESI hospital ಹೋಗ್ರಿ, ಏರ್ಪೋರ್ಟ್ ನೋಡ್ರಿ, ಕೇಂದ್ರೀಯ ವಿಶ್ವವಿದ್ಯಾಲಯ ಆಗಲಿ, ಹೈಕೋರ್ಟ್ ಪೀಠ ಆಗಲಿ, ನಾಗನಹಳ್ಳಿ ಪೊಲೀಸ್ ಟ್ರೈನಿಂಗ್ ಸೆಂಟರ್ ಆಗಲಿ, ಬಹಳಷ್ಟು ಕೆಲಸಗಳು ನಮ್ಮ ಸಾಹೇಬರ ಕೈ ಮೇಲಾಗ್ಯಾವ. ಈ ಎಲ್ಲ ಕೆಲಸಗಳಿಗೂ ಕೂಡ ಕಳಶವಿಟ್ಟಂತೆ ಆರ್ಟಿಕಲ್ 371J ಸಂವಿಧಾನದ ತಿದ್ದುಪಡಿ ತಂದು ಕಲ್ಯಾಣ ಕರ್ನಾಟಕದ ಭಾಗದ ಯುವಕ ಜನರಿಗೆ ಒಂದು ಹೆಚ್ಚಿನ ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ ಅವಕಾಶ ಮಾಡಿಕೊಟ್ಟಂತ ಆ ಕೆಲಸನ ನಾವು ಯಾರೂ ಮರಿಬಾರದು. ಅದನ್ನ ಪಕ್ಷಾತೀತವಾಗಿ ನಾವು ಸ್ವೀಕಾರ ಮಾಡಿಕೊಂಡು ಆ ಎಲ್ಲ ಯೋಜನೆಗಳನ್ನ, ಅವ್ರು ಮಾಡಿರುವಂಥ ಅಭಿವೃದ್ಧಿ ಕೆಲಸಗಳನ್ನ ನಾವು ಜನರಿಗೆ ಮುಟ್ಟಿಸುವಂಥ ರೀತಿಯಲ್ಲಿ ಈ ಒಂದು ಅವರ ಹುಟ್ಟುಹಬ್ಬದ ಸಂಭ್ರಮಾಚರಣೆ ಮಾಡಬೇಕು ಅಂತ ನಾವು ಆಯೋಜನೆ ಮಾಡಿದ್ದೀವಿ. ಒಬ್ಬ ರಾಜಕಾರಣಿ ನೋಡ್ರಿ, ಬರೀ ನಾನು ಯಾವಾಗಲೂ ಕೂಡ ಒಬ್ಬ ರಾಜಕಾರಣಿ ಅಂತಂದ್ರೆ MLA ಆಗಬೇಕು, ZP ಆಗಬೇಕು, ಕಾರ್ಪೊರೇಟರ್ ಆಗಬೇಕು ಅನ್ನೋದಲ್ಲ. ಅದೆಲ್ಲ ಆದ್ಮೇಲೂ ಕೂಡ ನಾವು ಜನರಿಗೆ, ನಾಡಿಗೆ, ದೇಶಕ್ಕೆ ಏನು ಕೊಡುಗೆ ಕೊಡಬೇಕು ಅಂತ ಯೋಚನೆ ಮಾಡ್ತಾರಲ್ಲ, ಅಂಥ ನಾಯಕರು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು. ಇವತ್ತು ಅವ್ರ ಹುಟ್ಟುಹಬ್ಬನ ನಮ್ಮ ಪ್ರತಿಷ್ಠಿತ ಕಲ್ಯಾಣ ಕರ್ನಾಟಕ ಭಾಗದ ಒಂದು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಅದರ ಸಂಪೂರ್ಣ ಅಧ್ಯಕ್ಷತೆಯನ್ನ ನಮ್ಮ ಶರಣಬಸವ ವಿಶ್ವವಿದ್ಯಾಲಯದ ಪ್ರಧಾನ ಕಾರ್ಯದರ್ಶಿಗಳಾಗಿರುವ ಪೂಜ್ಯ ಬಸವರಾಜ್ ದೇಶಮುಖ ಸರ್ ಅವರು ಅದರ ಅಧ್ಯಕ್ಷತೆಯನ್ನು ವಹಿಸ್ಕೊತಾ ಇದ್ದಾರೆ.
ಕಾರ್ಯಕ್ರಮದಲ್ಲಿ ಏನೇನಿದೆ?
ಕಾರ್ಯಕ್ರಮದಲ್ಲಿ ವಿಚಾರ.